ಕಾಲಜ್ಞಾನದಲ್ಲಿ ತಿಳಿಸಿರುವಂಥ ಎಷ್ಟೆಷ್ಟೋ ವಿಷಯಗಳು ನಡೀದೇ ಇರುವಂಥ ಚಾನ್ಸಸ್ಸು ತುಂಬ ಇದೆ. ಕಾರಣ, ನಮ್ಮಲ್ಲಿ ಅಂಥದ್ದನ್ನ ಬದಲಾಯಿಸೋ ಪ್ರಯತ್ನ ಕೆಲವೊಬ್ರು ಮಾಡ್ತಾ ಇದ್ದಾರೆ. ಹೌದು, ನಮ್ಮಲ್ಲಿ ಕೆಲವೊಬ್ರನ್ನ ಸೈಕಿಕ್ ಅಂತ ಕರಿತೀವಿ, ಋಷಿಗಳು ಇನ್ನ ಇದ್ದಾರೆ, ಸಾಧುಗಳಿದ್ದಾರೆ, ಸಂತರಿದ್ದಾರೆ, ಇನ್ನ ಬೇರೆ ಬೇರೆಯವರು ಇದ್ದಾರೆ. ಜನ ಹರಕೆಗಳನ್ನ ಸಲ್ಲಿಸ್ತಾ ಇರ್ತಾರೆ. ದೇವ್ರಿದಾನ ಭೂಮಿ ಮೇಲೆ, ದೇವ್ರಿದಾನೋ ಇಲ್ವೋ ಅನ್ನೋ ಪ್ರಶ್ನೆಗಳು ಉಟ್ಕೊಂಡ್ಬಿಡುತ್ತೆ. ದೇವರು ಅಂದ್ರೆ ನಾವು ಬೇರೆ ಬೇರೆ ರೀತಿಯಲ್ಲಿ ವಿಗ್ರಹ ಆರಾಧನೆ ಮಾಡ್ತೀವಿ, ಇನ್ನ ಬೇರೆ ಬೇರೆ ಆರಾಧನೆ ಮಾಡ್ತೀವಿ, ಆದ್ರೆ ಎಲ್ಲನೂ ಮೀರಿದ್ದು ಒಂದು ಶಕ್ತಿ ಇದೆ ಅನ್ನೋದನ್ನ ಮಾತ್ರ ನಾವು ನಂಬಬೇಕಾಗುತ್ತೆ. ಎಕ್ಸಾಂಪಲ್, ಪಂಚಭೂತಗಳು, ನೀರು, ಗಾಳಿ, ಬೆಂಕಿ, ಆಕಾಶ, ಭೂಮಿ, ಇವು ಪಂಚಭೂತಗಳನ್ನ ನಾವು ನಂಬಲೇಬೇಕಾಗತ್ತೆ. ಇದನ್ನ ದೇವರು ಅಂತ ಪೂಜೆ ಮಾಡೇ ಮಾಡ್ತೀವಿ. ಎಲ್ಲೋದ್ರೂ ನೀರನ್ನು ಪೂಜೆ ಮಾಡೇ ಮಾಡ್ತೀವಿ, ಬೇಕೇ ಬೇಕು, ಗಾಳಿ ಬೇಕೇ ಬೇಕು, ಅಗ್ನಿ ಬೇಕೇ ಬೇಕು. ಇವೆಲ್ಲ ಇಲ್ಲ ಅಂದ್ರೆ ನಾವಿರೋದಕ್ಕೆ ಆಗೋದಿಲ್ಲ. ಅದನ್ನೆಲ್ಲ ಪೂಜೆ ಮಾಡ್ತೀವಿ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಒಬ್ರು ದೇವರಿದ್ದಾನೆ ಅಂತ ನಂಬ್ತೀವಿ. ಅವ್ರನ್ನೆಲ್ಲ ಲೀಡ್ ಮಾಡುವಂತ ಒಬ್ಬ ಮಾರ್ಗದರ್ಶಕ ಇರ್ತಾನೆ, ಅವನೇ ದೇವರು ಅಂತ ನಂಬ್ತೀವಿ. ಇದೇ ಸತ್ಯ ಅಷ್ಟೇ. ಅಂದ್ರೆ ಪ್ರಕೃತಿನೇ ದೇವರು ಅಂತ ನಂಬೋದು ನಾವು. ಒಟ್ಟಿನಲ್ಲಿ ಈ ಪ್ರಕೃತಿ ಏನೇನೋ ಮಾಡ್ಕೊಳ್ತಾ ಇರುತ್ತೆ, ಈ ಪ್ರಕೃತಿ ದೇವರು ಅಂತ ನಂಬಿದ್ರು ತಪ್ಪಿಲ್ಲ. ಇದನ್ನ ಸರಿ ಮಾಡೋ ಅಂತ ಶಕ್ತಿ ಪ್ರಕೃತಿನೇ ಕೊಟ್ಟಿರುತ್ತೆ ಕೆಲವೊಬ್ಬರಿಗೆ. ಸಾಧನೆ ಸಿದ್ಧಿಯಿಂದ ಇದೆಲ್ಲ ಸಾಧ್ಯ ಆಗುತ್ತೆ. ಎಕ್ಸಾಂಪಲ್, ಮ್ಯಾಜಿಷಿಯನ್ ಮ್ಯಾಜಿಕ್ಗಳನ್ನ ಮಾಡ್ತಾರೆ. ಇನ್ನು ಎಷ್ಟೆಷ್ಟೋ ಸಾಧುಗಳು ಊಟ ಇಲ್ಲದೆ ನೀರಿಲ್ಲದೆ ಎಷ್ಟೆಷ್ಟೋ ವರ್ಷಗಳು ಬದುಕ್ತಾರೆ. ಇದೆಲ್ಲ ಹೇಗೆ ಸಾಧ್ಯ ಅನ್ನೋದಾದ್ರೆ ಅವ್ರು ಮಾಡಿದಂಥ ಸಾಧನೆಗಳಿಂದ, ಆ ಸಾಧನೆ ಫಲಗಳಿಂದ ಅವರು ಕೆಲವೊಂದನ್ನ ಬದಲಾಯಿಸೋ ಶಕ್ತಿಗಳನ್ನ ಕೂಡ ಪಡ್ಕೊಂಡಿದ್ದಾರೆ ಅನ್ನೋದು ವಾದಗಳೆಲ್ಲ ಸತ್ಯ ಕೂಡ. ನಮ್ಮ ಜೊತೆ ಇರುವಂಥ ಎಷ್ಟೆಷ್ಟು ಋಷಿಗಳು ಕೆಲವೊಬ್ಬರನ್ನ ಉಳಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಆಕಾಶದಿಂದ ಏಲಿಯನ್ಸ್ಗಳು ಬರ್ತಾ ಇದೆ, ಅವರು ಕೆಲವರನ್ನ ಕಾಪಾಡೋ ಪ್ರಯತ್ನ ಮಾಡ್ತಾ ಇದೆ ಅಂತ ಜನ ಎಷ್ಟೆಷ್ಟು ನಂಬಿದ್ದಾರೆ. ಇಲ್ಲ, ಏಲಿಯನ್ಸ್ಗಳು ಬಂದು ಇಷ್ಟು ವರ್ಷದಲ್ಲಿ ಭೂಮಿ ಮೇಲೆ ಅಟ್ಯಾಕ್ ಮಾಡ್ಬೇಕಾಗಿತ್ತು, ಅಟ್ಯಾಕ್ ಮಾಡಿಲ್ಲ ಅಂದ್ರೆ ಅವ್ರಿಗೆ ಅಟ್ಯಾಕ್ ಮಾಡೋದು ಬೇಕಾಗಿಲ್ಲ, ಬೇರೇನೋ ಬದಲಾಯಿಸೋ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ ಅಂತಾನೆ ಈಗ ಅಮೇರಿಕಾದಲ್ಲೂ ಕೂಡ ಜನ ನಂಬುವಂತ ಕೆಲಸ ಮಾಡಿರೋದು. ಎಷ್ಟೆಷ್ಟೋ ಪೋರ್ಟಲ್ಗಳಿದೆ ಅಂದ್ರೆ ಈ ಜಾಗದಿಂದ ಅವ್ರು ಬೇರೆ ಗ್ರಹಕ್ಕೆ ಹೋಗ್ಬೋದು, ಇಲ್ಲ ಬೇರೆ ಇನ್ನೊಂದು ಪ್ರಪಂಚಕ್ಕೆ ಹೋಗ್ಬೋದು. ಅಂತ ಪೋರ್ಟಲ್ಗಳು ಭೂಮಿ ಮೇಲೆ ಕೂಡ ಇದೆ. ಅಂತ ಪೋರ್ಟಲ್ಗಳನ್ನ ಉಳಿಸೋ ಕೆಲಸ ಮಾಡ್ತಾ ಇದ್ದಾರೆ. ಯುದ್ಧಗಳು ನಡೆದ್ರೆ, ಆ ಅನಾಹುತಗಳು ನಡೆದ್ರೆ, ಅಂಥ ಪೋರ್ಟಲ್ಗಳು ಮುಚ್ಚೋದ್ರೆ ಒಂದು ಕನೆಕ್ಟಿವಿಟಿ ಏನಿರುತ್ತೆ ಆ ಕನೆಕ್ಟಿವಿಟಿ ಬಿಟ್ಟು ಹೋಗುತ್ತೆ. ಆ ಕನೆಕ್ಟಿವಿಟಿನ ಉಳಿಸೋ ಕೆಲಸ ಈ ಏಲಿಯನ್ಸ್ಗಳು ಮಾಡ್ತಾ ಇದ್ದಾರೆ ಅಂತ ನಾನು ನಂಬ್ತಾ ಇದ್ದಾರೆ. ಇನ್ನು ಅದಕ್ಕೋಸ್ಕರ ಆಗೋ ಅಂತ ಅನಾಹುತಗಳನ್ನ ತಡೆಯೋ ಕೆಲಸ ಕೂಡ ಎಷ್ಟೆಷ್ಟು ಏಲಿಯನ್ಸ್ಗಳು ಮಾಡ್ತಾ ಇದೆಯೋ, ಇಲ್ಲ ನಮ್ಮಲ್ಲಿರುವಂಥ ಸಾಧುಗಳು, ಸಂತರುಗಳು, ಋಷಿಗಳು ಮಾಡ್ತಾ ಇದ್ದಾರೋ. ಒಂದೊಂದ್ಸಲ ನಾವು ಕೇಳ್ಕೊಳ್ತೀವಲ್ಲ ದೇವ್ರ ಮುಂದೆ ಅಂತ ಹೋಗ್ಬಿಟ್ಟು ಒಂದು ವಿಗ್ರಹದ ಮುಂದೆನೆ ಕೇಳ್ಕೊಳ್ತೀವಿ, ನೋಡಪ್ಪ ನನ್ಗೀಗ ಆಗೋಗ್ಬಿಡ್ಲಿ, ನನಗೆ ಈ ಥರದ್ದು ಒಳ್ಳೇದಾಗ್ಲಿ ಅಂತ. ಯಾವುದೇ ಒಂದು ಕೆಟ್ಟ ಮನೋಭಾವನೆ ಇಲ್ಲದೆ ಎಲ್ಲರ ಒಳ್ಳೆತಗಾಗಿ ಕೇಳ್ಕೊಳ್ಳುವಂಥದ್ದು ಒಂದೊಂದ್ಸಲ ಆಗೋಗ್ಬಿಡುತ್ತೆ. ಅದನ್ನ ಈಗ ಋಷಿಗಳು ಮಾಡ್ತಾ ಇದ್ದಾರೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಸಾಧುಗಳು, ಸಂತರುಗಳು ನಮ್ಗೇನೂ ಬೇಡ ಅಂತ ಪ್ರಪಂಚನೇ ತ್ಯಾಗ ಮಾಡಿದವರು, ಎಲ್ಲಾನು ಬಿಟ್ಟು ಬದುಕ್ತಾ ಇರೋರು ಜಗತ್ತಿನ ಒಳಿತಿಗಾಗಿ ಕೆಲವಷ್ಟನ್ನ ಭಗವಂತನಲ್ಲಿ ಕೇಳ್ಕೊಳ್ತಾ ಇದ್ದಾನೆ. ಆ ದಾರಿನಲ್ಲಿ ಹೋದವ್ರಿಗೆ ಯಾವತ್ತೂ ಕೂಡ ತೊಂದರೆ ಆಗಿಲ್ಲ ಅಂತಾನೆ ಹೇಳೋದು.
ದೇವ್ರು ಇದಾನೋ ಇಲ್ವೋ ನಂಬೋದು ಬಿಡೋದು ಸೆಕೆಂಡ್ರಿ, ಆದ್ರೆ ಪ್ರಕೃತಿ ಅನ್ನೋ ಒಂದು ಶಕ್ತಿ ಇದೆ ಅಂತ ನಂಬಲೇಬೇಕಾಗುತ್ತೆ. ನಾನು ಅದನ್ನ ನಂಬ್ತೀನಿ. ಪ್ರಕೃತಿನ ಮೀರಿದ್ದು ಒಂದು ಶಕ್ತಿ ಇದೆ, ಅಂತ ಶಕ್ತಿನೇ ದೇವರು ಅಂತ ಅನ್ಕೋಬಹುದು. ಆ ಶಕ್ತಿ ನಮಗೆ ಮಾರ್ಗದರ್ಶನ ಮಾಡ್ತಾ ಇರುತ್ತೆ, ಆಗುವಂಥ ಅನಾಹುತಗಳನ್ನ ತಡೆಯುವಂಥ ಕೆಲಸ ಮಾಡುತ್ತೆ ಮುನ್ಸೂಚನೆಗಳ ಮೂಲಕ. ಅಂತ ಮುನ್ಸೂಚನೆಗಳನ್ನ ನಮಗೂ ಕೊಡ್ತಾ ಇರುತ್ತೆ, ಎಷ್ಟೆಷ್ಟೋ ಜನಕ್ಕೆ ಅರ್ಥ ಮಾಡಿಸ್ತಾ ಇರುತ್ತೆ. ಈಗ ನಡೀತಾ ಇದೆ ಅಂತ ಮುನ್ ಮುನ್ಸೂಚನೆಗಳು, ಆ ಮುನ್ಸೂಚನೆಗಳ ಮಧ್ಯ ನಾವು ಬದುಕ್ತಾ ಇದೀವಿ. ಅವುಗಳನ್ನ ತಿಳ್ಕೊಂಡು ಬದಲಾಯಿಸೋ ಕೆಲಸ ನಾವು ಮಾಡ್ಬೋದು. ದೊಡ್ಡ ದೊಡ್ಡ ಸಾಧು ಸಂತರುಗಳನ್ನ ಸಹಾಯ ಕೂಡ ಪಡ್ಕೋಬಹುದು. ಈಗ ನಮ್ಗೆ ಯಾವುದೋ ಒಂದು ರಿಪೀಟೆಡ್ಲಿ ಒಂದು ಕನಸು ಬೀಳ್ತಾ ಇರುತ್ತೆ, ಇಲ್ಲ ಆಸ್ಟ್ರಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತೀವಿ, ನಮಗೆ ಆಗುವಂಥ ಮುನ್ಸೂಚನೆ ಬಗ್ಗೆ ಎಚ್ಚರಿಸ್ತಾ ಇರುತ್ತೆ ಪ್ರಕೃತಿ ಅಂದ್ರೆ ಅದ್ರ ಬಗ್ಗೆ ನಾವು ಯಾರ ಹತ್ರನಾದ್ರೂ ಡಿಸ್ಕಸ್ ಮಾಡ್ಬೋದು. ಇಂಥ ಮುನ್ಸೂಚನೆ ನಮಗೆ ಸಿಗ್ತಾ ಇದೆ, ನಾವೇನ್ ಮಾಡಬೇಕು, ಅದರಿಂದ ಒಂದು ನಾಲ್ಕು ಜನ ಜೀವ ಉಳಿಬೋದು, ನೀವು ಬೇರೆ ದಾರಿಗಳನ್ನ ಹುಡ್ಕೋಬೋದು ಬದುಕೋದಕ್ಕೆ. ಇಂಥ ಮುನ್ಸೂಚನೆಗಳನ್ನ ಎಷ್ಟೋ ಜನಕ್ಕೆ ಪ್ರಕೃತಿ ಕೊಡ್ತಾ ಇದೆ, ಅದನ್ನ ನಾವು ಅರ್ಥ ಮಾಡ್ಕೋಬೇಕಷ್ಟೇ. ಇನ್ನು ಅದೇ ರೀತಿ ಹೇಳೋದಾದ್ರೆ ಋಷಿಗಳು ಪ್ರೇಯರ್ ಮಾಡ್ತಾ ಇದ್ದಾರೆ, ಪ್ರಕೃತಿನಲ್ಲಿ ಯಾವಾಗ ಏನಾಗಬೇಕು, ಪ್ಲಸ್ ಜನಸಂಖ್ಯೆ ಯಾರು ಒಳ್ಳೆಯವ್ರನ್ನ ಯಾವ ರೀತಿ ಕಾಪಾಡಬೇಕು ಅನ್ನೋ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ನಾನು ಈ ಪ್ರೋಗ್ರಾಮ್ ಮಾಡೋದಕ್ಕೆ ಶುರು ಮಾಡೋದ್ಮೇಲೆ ಎಷ್ಟೆಷ್ಟೋ ಗುಂಪುಗಳು ನನಗೆ ಗೊತ್ತಿರೋ ಹಂಗೆ ಫಾರ್ಮೇಷನ್ ಆಗೋಗಿದೆ, ಸತ್ಸಂಗಗಳು ನಡೀತಾ ಇದೆ, ಅಲ್ಲೆಲ್ಲ ಒಳ್ಳೊಳ್ಳೆ ವಿಷಯಗಳು ಡಿಸ್ಕಷನ್ ನಡೀತಾ ಇದೆ. ಇದು ನಮ್ಮದೇ ಇರೋರು ಸಪ್ರೇಟಾಗಿ ಅವ್ರ ಪಾಡ್ಗೆ ಅವ್ರ ಲೈಫ್ ಸ್ಟೈಲಲ್ಲಿ ಬದುಕ್ತಾ ಇದ್ದಾರೆ. ಆದರೆ ಫ್ಯೂಚರಲ್ಲಿ ಒಂದು ದಿನ ಈ ಗುಂಪುಗಳೆಲ್ಲ ಒಗ್ಗೂಡೋ ಕೆಲಸ ಮಾಡೋದಿದೆಯಲ್ಲ, ಅದು ಮಾಡೋದಕ್ಕೆ ಇದು ಪ್ರಿಪ್ರೇಷನ್ ಟೈಮ್ ಅಂತಾನೆ ಹೇಳ್ತಾ ಇರೋದು. ಈ ಗುಂಪುಗಳನ್ನ ಕ್ರಿಯೇಟ್ ಮಾಡಬೇಕು ಅಂದ್ರೆ ಕಷ್ಟ. ಅಂತ ಗುಂಪುಗಳು ಈಗ ಗ್ಯಾದರಿಂಗ್ಗಳು ಆಗ್ತಾ ಇದೆ, ಸತ್ಸಂಗಗಳಾಗ್ತಾ ಇದೆ. ಇವುಗಳು ಫ್ಯೂಚರಲ್ಲಿ ಏನೇ ಒಂದು ಅನಾಹುತ ನಡೆಯುತ್ತೆ ಅಂದಾಗ ಇಲ್ಲ ಪ್ರಿಪೇರ್ ಆಗೋದಕ್ಕೆ ಈ ಗುಂಪುಗಳಿಂದ ಜನರಿಗೆ ಅನುಕೂಲ ಆಗುವಂತ ಕೆಲಸ ಇದೆ. ಅಂತ ಗುಂಪುಗಳು ಈಗ ಆಗ್ತಾ ಇದೆ. ಅದಕ್ಕೋಸ್ಕರ ಸ್ವಲ್ಪ ಕಾಲಜ್ಞಾನದಲ್ಲಿ ನಡಿಬೇಕಾಗಿರುವಂಥ ವಿಷಯಗಳನ್ನ ಮುಂದಕ್ಕೆ ಹಾಕಿರ್ಬೋದು, ತಡೆಯುವಂಥದ್ದು ಪ್ರಯತ್ನನೂ ಮಾಡಿರ್ಬೋದು. ಇನ್ನ ಕೆಲವೊಬ್ರಿಗೆ ಆ ಶಕ್ತಿ ಇದೆ, ಮುಂದೆ ಆಗುವಂಥದ್ದನ್ನ ಎರೇಸ್ ಮಾಡುವಂಥ ಶಕ್ತಿ ಕೂಡ ಇದೆ ಅಂತ ಎಷ್ಟೋ ವಿಷಯಗಳು ಪುರಾಣಗಳಲ್ಲಿ ಕೂಡ ಬರೆದಿದೆ. ಮುಂದೆ ಏನೋ ಒಂದು ಆಗ್ಬೇಕಾಗಿರುತ್ತೆ, ಅದನ್ನ ತಡಿಬೇಕು. ಎಕ್ಸಾಂಪಲ್, ನಾವಿರುವಂಥ ಜಾಗದಲ್ಲಿ ಏನೋ ಒಂದು ಅನಾಹುತ ಆಗಿ ನೂರಾರು ಜನ ಸಾಯ್ಬೇಕಾಗಿರುತ್ತೆ, ಒಂದು ಆಕ್ಸಿಡೆಂಟ್ ಆಗಿರ್ಬೋದು, ಇಲ್ಲ ಪ್ರಕೃತಿ ವಿಕೋಪ ಆಗಿರ್ಬೋದು. ಅಂತ ಜಾಗದಲ್ಲಿ ಒಂದು ಮುನ್ಸೂಚನೆ ಯಾರೋ ಒಬ್ಬ ವ್ಯಕ್ತಿಗೆ ಸಿಕ್ತು ಅಂದ್ರೆ ಆ ವ್ಯಕ್ತಿ ಏನ್ ಮಾಡ್ಬೋದು, ಇಲ್ಲಿ ಈ ಥರ ಅನಾಹುತ ಆಗುತ್ತೆ, ಇದರಿಂದ ತಪ್ಪಿಸ್ಕೋಬೇಕು ಅಂದ್ರೆ ಈ ಟೈಮ್ಗೆ ಆದಷ್ಟು ಹಿಂದೆ ಮುಂದೆ ಸ್ವಲ್ಪ ಟೈಮಲ್ಲಿ ಈ ಜಾಗ ಬಿಟ್ಟು ದೂರ ಇರಿ ಒಂದು ನಾಲ್ಕು ದಿನ ಅಂತ ಒಂದು ವಿಷಯನ ತಿಳಿಸ್ಬೋದು. ಜನ ನಂಬದವರು ಒಂದು ನೂರರಲ್ಲಿ ಒಂದು ಹತ್ತು ಜನ ಆ ಜಾಗದಿಂದ ಬೇರೆ ಕಡೆ ಹೋಗಿ ಒಂದ್ ಸ್ವಲ್ಪ ದಿನ ಬದುಕೋ ಪ್ರಯತ್ನ ಮಾಡೋಣ, ಅದಾದ ಮೇಲೆ ವಾಪಸ್ ಬರೋಣ ಅಂತ ಬದುಕ್ಬೋದು. ಇನ್ನು ಎಷ್ಟೋ ಜನ ನಂಬದೆ ಅಲ್ಲೇ ಉಳಿದವರಿಗೆ ಅಂತ ಅನಾಹುತಗಳು ನಡೆಸಿ ಅಂತ ಅನಾಹುತಗಳಿಂದ ತೊಂದರೆ ಆಗುವಂತ ಸಂದರ್ಭನೂ ಬರಬಹುದೇನೋ. ಇಂಥದ್ದನ್ನ ಬದಲಾಯಿಸುವ ಪ್ರಯತ್ನ ಋಷಿಗಳು, ಸಾಧುಗಳು, ಸಂತರುಗಳು ಮಾಡ್ತಾ ಇದ್ದಾರೆ ಅನ್ನೋ ಕೆಲವಷ್ಟು ವಾದಗಳು ಕೂಡ ಇದ್ದಾವೆ. ಕೆಲವಷ್ಟು ಕಾಲಜ್ಞಾನದಲ್ಲಿ ವಿಷಯಗಳು ಏನ್ ನಡಿಬೇಕಾಯಿತು ಅಂಥದ್ದನ್ನ ತಡೀತಾ ಇದ್ದಾರೆ. ಯಾರು? ಋಷಿಗಳು, ಕಾಲಜ್ಞಾನಿಗಳು, ಋಷಿಗಳು, ಸಾಧು ಸಂತರುಗಳು, ಇವನ್ ದೇವರೇ ತಡೀತಾ ಇದ್ದಾನೆ ಅಂತಾನೆ ಅನ್ಕೊಳ್ಳಿ.
ಇನ್ನು ಕಾಲಜ್ಞಾನದಲ್ಲಿರೋ ಎಷ್ಟೋ ವಿಷಯಗಳು ಟೈಮಿಂಗ್ಸ್ ಮ್ಯಾಚ್ ಆಗ್ತಾ ಇಲ್ಲ. ಕಾರಣ ಕ್ಯಾಲೆಂಡರ್ಗಳು ಒಂದೂ ಕೂಡ ಸರಿ ಇಲ್ಲ, ಇದರಿಂದ ಮ್ಯಾಚ್ ಆಗ್ತಾ ಇಲ್ವೇನೋ ಅನ್ನೋ ಸಂಶಯವನ್ನು ತುಂಬ ಜನಕ್ಕಿದೆ. ನಾನು ಇದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿ ಅನ್ನೋದು ಕೊಟ್ಟಿದ್ದೀನಿ. ಹೌದು, ಕ್ಯಾಲೆಂಡರ್ಲಿ ತುಂಬ ವೇರಿಯೇಷನ್ಗಳು ಇದೆ. ಇನ್ನು ಎಷ್ಟೋ ಜನ ಈಗ ನಾನು ನೋಡ್ದಂಗೆ ಪ್ರೇಯರ್ ಮಾಡೋದಕ್ಕೆ ಭಕ್ತಿ ಮಾರ್ಗನ ಜನ ಚೂಸ್ ಮಾಡ್ತಾ ಇದ್ದಾರೆ. ಹೌದು, ಮುಂದೆ ಈ ಥರ ಆಗೋದ್ರೆ ನಾವು ಇಷ್ಟು ವರ್ಷ ಕಷ್ಟಪಟ್ಟಿದ್ದು ಏನು ಯೂಸ್ ಇಲ್ವಲ್ಲ, ಆದ್ರೂ ನಾವು ಭಕ್ತಿ ಮಾರ್ಗದಲ್ಲಿ ಹೋದ್ರೆ ನಮ್ಮನ್ನು ಕಾಪಾಡೋ ಕೆಲಸ ಭಗವಂತ ಮಾಡ್ತಾನೆ ಅಂತ ಒಂದು ನಂಬಿಕೆನಲ್ಲಿ ಹೋಗ್ತಾ ಇದೀವಲ್ಲ, ಆ ನಂಬಿಕೆನ ನಮ್ಮನ್ನು ಕಾಪಾಡ್ತಾ ಇರಬಹುದು ಅನ್ನೋದು ನನ್ನ ಅಭಿಪ್ರಾಯ. ಇನ್ನು ಉಳಿದಿದ್ದು ನಿಮಗೆ ಬಿಟ್ಟಿದ್ದು. ಒಟ್ಟಿನಲ್ಲಿ ನಮ್ಮನ್ನ ಕಾಪಾಡ್ತಾರೆ ಯಾರೋ ಒಬ್ರು ಅನ್ನೋ ಒಂದು ನಂಬಿಕೆ ನಮ್ಮನ್ನ ಕಾಪಾಡೇ ಕಾಪಾಡುತ್ತೆ ಅನ್ನೋ ದಾರಿನಲ್ಲಿ ಹೋಗೋಣ. ಒಳ್ಳೆ ದಾರಿ, ಒಳ್ಳೆ ವಿಷಯಗಳು ನಮ್ಮನ್ನ ಕಾಪಾಡುತ್ತೆ. ಕಾಲಜ್ಞಾನಿಗಳು ತಿಳಿಸಿದ್ದು ಅದೇ, ಕೆಟ್ಟದು, ಅಧರ್ಮ, ಅನ್ಯಾಯ, ಅನೀತಿ, ಅತ್ಯಾಚಾರ ಇದೆಲ್ಲ ಯಾವಾಗ ಜಾಸ್ತಿ ಆಗುತ್ತೆ ಆವಾಗ ಪ್ರಕೃತಿ ಇದನ್ನೆಲ್ಲ ಸರಿ ಮಾಡೋ ಕೆಲಸ ಮಾಡುತ್ತೆ. ಭಗವಂತ ಭೂಮಿ ಮೇಲೆ ಬಂದು ಇವನ್ನೆಲ್ಲ ನಿರ್ನಾಮ ಮಾಡಿ ಮತ್ತೆ ಒಳ್ಳೆ ಪ್ರಪಂಚನ ಸೃಷ್ಟಿ ಮಾಡೋ ಕೆಲಸ ಮಾಡ್ತಾನೆ. ಇದೆಲ್ಲ ಯಾವಾಗ ಕಡಿಮೆ ಆಗ್ತಾ ಹೋಗುತ್ತೆ ಆಗ ಭಗವಂತ ಇನ್ನೊಂದು ಸ್ವಲ್ಪ ಟೈಮ್ ಕೊಡ್ತಾನೆ ಬದುಕೋದಿಕ್ಕೆ. ಆ ಟೈಮು ಮಿತಿ ಮೀರಿದಾಗ, ಜನ ಒಳ್ಳೆ ದಾರಿಗೆ ಬರದೇ ಇದ್ದಾಗ ಇದನ್ನ ಮಾಡೇ ಮಾಡ್ತಾನೆ ಅಂತಾನೆ ಕಾಲಜ್ಞಾನಿಗಳು ಹೇಳಿದ್ದು. ಆ ಟೈಮು ಇನ್ನ ಬರೋದಕ್ಕೆ ಇರ್ಬೋದು ಇನ್ನೊಂದು ಸ್ವಲ್ಪ ದಿನ. ಕೆಲವೊಬ್ರು ಒಳ್ಳೆ ದಾರಿಗೆ ಹೋಗೋಣ ಅಂತ ಬದಲಾವಣೆ ದಾರಿನಲ್ಲಿ ಹೋಗ್ತಾ ಇರೋದ್ರಿಂದ ಇನ್ನೊಂದು ಸ್ವಲ್ಪ ಟೈಮು ಕೊಟ್ಟಿರ್ಬೋದು ಅನ್ನೋದು ಎಷ್ಟೆಷ್ಟು ವಾದಗಳು. ನಾನು ಹೇಳದ್ನಲ್ಲ, ಒಬ್ಬೊಬ್ರ ಹತ್ರ ಡಿಸ್ಕಸ್ ಮಾಡುವಾಗ ಒಂದೊಂದು ವಿಷಯ ನಮ್ಗೆ ಅರ್ಥ ಆಗುತ್ತೆ. ನಾವು ಮಾತಾಡಿದ್ರೆ ಮಾತ್ರ ಅಂಥ ವಿಷಯಗಳು ಅರ್ಥ ಆಗೋದು. ಆ ವಿಷಯಗಳನ್ನ ನಾನು ಬೇರೆ ಬೇರೆಯವ್ರ ಹತ್ರ ತಿಳ್ಕೊಂಡು ನಿಮಗೆ ತಿಳಿಸೋ ಕೆಲಸ ಮಾಡ್ತಾ ಇರ್ತೀನಿ. ನೀವು ಅದನ್ನ ಅರ್ಥ ಮಾಡ್ಕೊಂಡು ಒಳ್ಳೆ ದಾರಿನಲ್ಲಿ ಹೋಗೋ ಪ್ರಯತ್ನ ಮಾಡೋಣ. ಒಂಚೂರು ಮುಂದಕ್ಕೆ ದೂಡೋ ಪ್ರಯತ್ನ ಮಾಡ್ಬೋದೇನೋ ಆಗೋ ಅನಾಹುತಗಳನ್ನ. ಸೈಂಟಿಸ್ಟ್ಗಳು ಹೇಗೆ ಹೇಳ್ತಾರೆ, ಈ ರೀತಿ ಪೊಲ್ಯೂಷನ್ನ ಕಂಟ್ರೋಲ್ ಮಾಡೋದ್ರಿಂದ ನಾವು ಇನ್ನೊಂದು ಹತ್ತು ವರ್ಷ ಜಾಸ್ತಿ ಬದುಕ್ತೀವಿ ಅಂತ. ಅದೇ ರೀತಿ ನಾವು ಒಳ್ಳೆ ದಾರಿನಲ್ಲಿ ಹೋಗೋದ್ರಿಂದ ಇನ್ನೂ ಒಂದು ಹತ್ತು ವರ್ಷ ಮುಂದಕ್ಕೆ ದೂಡ್ಬೋದೇನೋ ಆಗುವಂಥ ಅನಾಹುತಗಳನ್ನು ಅನ್ನೋದು ನನ್ನ ಅಭಿಪ್ರಾಯ. ಇನ್ನು ಇದೇ ಥರ ಅಭಿಪ್ರಾಯ ಇರೋರು ನಮ್ಮ ಜೊತೆ ಸೇರ್ಕೋಬೋದು, ಇಲ್ಲದೆ ಇರೋರು ಅವ್ರ ಇಷ್ಟ, ಅವ್ರ ಅನುಕೂಲಕ್ಕೆ ತಕ್ಕಾಗೆ ಮಾಡ್ಕೋಬೋದು. ಇನ್ನು ಬೇರೆ ಬೇರೆ ವಿಷಯಗಳನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.